ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ತಾಯಿ ಕರುಣಾಮಯಳೇ, ತಾಯಿ ಜಗದೀಶ್ವರಿಯೇ, ಭುವದೊಳಗವತರಿಸಿ ದೀನರ ಉದ್ಧರಿಸು, ಭುವದೊಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಜಗದೀಶ್ವರಿ, ತಾಯಿ ಕರುಣಾಮಯಳೇ, ತಾಯಿ ಜಗದೀಶ್ವರಿ, ಭುವದೊಳಗವತರಿಸಿ ದೀನರ ಉದ್ಧರಿಸು, ಭುವದೊಳಗವತರಿಸಿ ದೀನರ ಉದ್ಧರಿಸು, ತಾಯಿ ಕರುಣಾಮಯಳೇ. ದಲಿತರ ಮನದಲ್ಲಿ ಮಹದಾಸೆ, ನೆನೆಯದ ಮನದಲ್ಲಿ ನೆಲೆಸಿದೆ ಏಕೆ? ದಲಿತರ ಮನದಲ್ಲಿ ಮಹದಾಸೆ ಏಕೆ? ನೆನೆಯದ ಮನದಲ್ಲಿ ನೆಲೆಸಿದೆ ಏಕೆ? ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯ. ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯ. ಭುವದೊಳಗವತರಿಸಿ ದೀನರ ಉದ್ಧರಿಸು, ಭುವದೊಳಗವತರಿಸಿ ದೀನರ ಉದ್ಧರಿಸು, ತಾಯಿ ಕರುಣಾಮಯಳೇ.
ದಲಿತರ ಮನದಲ್ಲಿ ಮಹದಾಸೆ ಏಕೆ, ನೆನೆಯದ ಮನದಲ್ಲಿ ನೆಲೆಸಿದೆ ಏಕೆ? ದಲಿತರ ಮನದಲ್ಲಿ ಮಹದಾಸೆ ಏಕೆ, ನೆನೆಯದ ಮನದಲ್ಲಿ ನೆಲೆಸಿದೆ ಏಕೆ? ಕೇಳು ಎನ್ನ ಮೊರೆಯ, ರಕ್ಷಿಸು ಪರಮೇಶ್ವರಿಯ, ಕೇಳು ಎನ್ನ ಮೊರೆಯ. ಹರಿಸು. ತಾಯಿ ಚಾಮುಂಡೇಶ್ವರಿ, ನಿನ್ನನ್ನು ಹಾಡಿ ಹೊಗಳುವ ಈ ಪುಣ್ಯವಂತರ ನಾಡಿನಲ್ಲಿ ಮೈಸೂರಿನ ಮಹಾ ಬೆಟ್ಟದ ಮೇಲೆ ಕುಳಿತುಕೊಂಡು ಕುಲು ಕುಲು ನಗುತ್ತಿರುವ ನನ್ನ ಕುಲದೇವತೆಯೇ, ನಿನಗೆ ನನ್ನ ನಮಸ್ಕಾರಗಳು ತಾಯಿ. ತಾಯಿ, ಮಣ್ಣಿನ ಮಕ್ಕಳಾಗಿ ದುಡಿಯುತ್ತಿರುವ ನನ್ನ ಗಂಡ, ನನ್ನ ಮೈದುನ ನಿನ್ನ ಹೆಸರಲ್ಲಿ ತಮ್ಮ ಉಸಿರಿಟ್ಟು ಅವರು ಬಾಳಿ ಬದುಕ್ತಾ ಇದ್ದಾರೆ. ಅವರಿಗೆ ಒಳ್ಳೆ ಹಸಿರನ್ನು ಕೊಟ್ಟು ನಿನ್ನ ಹೆಸರು ಉಳಿಸ್ಕೋ ಈ ರೈತನ ರಾಜ್ಯದಲ್ಲಿ ತಾಯಿ.
ಕಾವೇರಿ, ಏನಿದು? ದಿನನಿತ್ಯ ಆರತಿ ಎತ್ತಿ ಬೆಳಗಿದರೆ ಈ ರೈತನ ಕುತ್ತು ತಪ್ಪಿಸಬಹುದೇ ಈ ನಿನ್ನ ದೇವತೆ?
ಸ್ವಾಮಿ, ಏನು ನಿಮ್ಮ ಮಾತಿನ ಅರ್ಥ? ಈ ತಾಯಿ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ಅಪನಂಬಿಕೆ?
ಅಪನಂಬಿಕೆ, ಅಪನಂಬಿಕೆ ಇಡಲೇಬೇಕು ಕಾವೇರಿ, ಅಪನಂಬಿಕೆ ಇಡಲೇಬೇಕು. ಹೊಟ್ಟಿಗೆ ಹಿಟ್ಟು ಇಲ್ಲದೆ ಕೆಟ್ಟ ಬಿಸಿಲಿನಲ್ಲಿ ದುಡಿಯುತ್ತಿರುವ ಈ ರೈತ ಬೆನ್ನಿಗೆ ಅರಿವೆ ಕಟ್ಟಿಕೊಂಡು ಅವನ ಸಂಕಟ ಕೇಳಿ ಮೇಘರಾಜನನ್ನು ಬರೆಗೊಳ್ಳುತ್ತಳ ಈ ನಿನ್ನ ತಾಯಿ. ಇಲ್ಲ ಕಾವೇರಿ, ಇಲ್ಲ. ಕಂಡವರ ಹತ್ತಿರ ಸಾಲ ಮಾಡಿ ಬೀಜ ಗೊಬ್ಬರವನ್ನು ತಂದು ಅಬ್ಬರಲಿ ಬೆಳೆ ಬೆಳಿಬೇಕೆಂದರೆ ನೋಡಿ, ಆತ್ಮಹತ್ಯೆ ಮಾಡಿಕೊಂಡ ರೈತರ ಸಾವನ್ನು ತರದ ನಿಂದಿರ್ತಾಳೋ ಈ ನಿನ್ನ ದೇವತೆ? ಇಲ್ಲ ಕಾವೇರಿ.
ಮುಚ್ಚಿಕೊಂಡು ಕುಳಿತಿರುವ ಈ ಬರಬೇಕು ಕರುಣೆ.
ಯಾಕ್ರಿ ಶಕುನದ ಮಾತುಗಳು? ಆ ತಾಯಿ ಬಗ್ಗೆ ಚುಚ್ಚಿ ಮಾತನಾಡಿದ್ರೆ ನೀವು ಯಾವ ಸಂದೇಹವೂ ಇಲ್ಲ ನೋಡಿ. ಸುಮ್ಮನೆ ಹಠ ಮಾಡದೆ ದೇವರ ಪ್ರಸಾದ ತೆಗೆದುಕೊಳ್ಳಿ.
ಆಯ್ತು ಕಣೆ, ನಿನ್ನ ಇಷ್ಟದಂತೆ ಆಗಲಿ. ಕಾವೇರಿ, ಈ ತಾಯಿನ ನಂಬಿದ ಈ ರೈತನ ಬಾಳನ್ನು ಶುಭವಾಗಿ ಸಾಗಿದರೆ ಅಷ್ಟೇ ಸಾಕು.
ಹೌದು ರೀ, ಈ ತಾಯಿನ ನಂಬಿದ್ರೆ ನಮ್ಮ ಬಾಳು ಬಂಗಾರವಾಗೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಹೌದು, ಬಾಳೆ ತೋಟಕ್ಕೆ ಹೋಗಿ ಬೇಗನೆ ಬರ್ತೀನಿ ಅಂದ್ರಲ್ಲ, ಯಾಕಿಷ್ಟೊಂದು ಲೇಟ್ ಮಾಡಿದ್ರಿ?
ಲೇ ಮಳ್ಳಿ, ಇವತ್ತು ನಮ್ಮ ಹನುಮಂತೆಯವರು ಹೋಗ್ಲಿ ಅಲ್ಲವೇ? ತೋಟದಿಂದ ಬರುವಾಗ ಅತ್ತೆಗೆ ಜಾತ್ರೆಯಲ್ಲಿ ಸುತ್ತಾಡ ಬಂದೆ ಮಳ್ಳಿ.
ಏನ್ರಿ ನೀವು ಒಬ್ಬರೇ ಜಾತ್ರೆ ಮುಗಿಸ್ಕೊಂಡು ಅದು ಬರಿಗೈಯಿಂದ ಹಾಗೆ ಬಂದಿದ್ರಲ್ಲ, ನನಗೂ ಏನಾದರೂ ತರಬಾರ್ದೇನು?
ತಂದಿದ್ದೇನೆ ಕಾವೇರಿ, ನಿನಗೂ ಒಂದು ಒಳ್ಳೆ ಗಿಫ್ಟನ್ನೇ ತಂದಿದ್ದೇನೆ.
ಹೌದಾ?
ಹೌದು.
ಏನ್ ತಂದಿದ್ರ ಕೊಡ್ರಿ ನೋಡೋಣ.
ಹಾಗೆ ಕೊಡಲಿಕ್ಕೆ ಬರುವುದಿಲ್ಲ ನನ್ನ ರಾಣಿ. ನಿನ್ನ ಎರಡು ಕಣ್ಣುಗಳು ಮುಚ್ಚಿಕೊಂಡು ನಿನ್ನ ಬಲಗೈ ನನ್ನ ಕೈಲಿ ಕೊಟ್ರೆ ಮಾತ್ರ ಕೊಡ್ತೀನಿ ನೋಡು ನಾನು.
ಆಯ್ತು ರೀ, ನಿಮ್ಮ ಇಷ್ಟದ್ದಂತೆ ಆಗ್ಲಿ.
ಹಾ,
ನಾನು ಕಣ್ಣು ಮುಚ್ತೀನಿ, ನೀವು ಆದಷ್ಟು ಬೇಗನೆ ಕೊಡಬೇಕು.
ಓಹೋ,
ಜೀ ಹೋಗ್ರಿ, ನನಗೆ ನಾಚಿಕೆ ಆಗುತ್ತೆ.
ಅಲ್ಲೇ ನನ್ನ ಚಿನ್ನ, ಈ ಧರ್ಮರಾಜನ ಧರ್ಮಪತ್ನಿ ನೀನಾಗಿರುವಾಗ ನಾಚಿಕೆ ಯಾಕೆ? ನಾ ಕೊಟ್ಟ ಮುತ್ತಿಗೆ ಒಂದು ಹಾಡಾದ್ರೂ ಹಾಡಬಾರ್ದೇ ನನ್ನ ಚಿನ್ನ?
ಆಯ್ತು ರೀ, ನಿಮ್ಮ ಇಷ್ಟ ಇದ್ದಂತೆ ಆಗ್ಲಿ.
ಆಹಾ ಲಾ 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 ಲಾ. ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ, ಈ ಪ್ರೇಮ ನೆನೆ ಹಾಲು ಜೇನು ಸೇರಿದಂತೆ ಈ ಬದುಕು, ನೆನೆ ಹಾಲು ಜೇನು ಸೇರಿದಂತೆ ಈ ಬದುಕು. ಗಂಗಾ ಯಮುನಾ ಸಂಗಮ, ಗಂಗಾ ಯಮುನಾ ಸಂಗಮ, ಈ ಪ್ರೇಮ.
ಪ್ರಣಯದ ಕಣ್ಣೋಟ, ಸರಸದ ಚೆಲ್ಲಾಟ, ದಿನವೂ ನೋಡಿ ನೋಡಿ ಒಲವಿನ ತುಂಟ, ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು, ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು.
ಕಾವೇರಿ, ಏನು ಈ ನಿನ್ನ ಕೋಗಿಲೆ ಕಂಠದಿಂದ ಹೊರಚಿಮ್ಮ ಹಾಡುವನ್ನು ಕೇಳಿದ್ರೆ ನನಗೆ ಏನು ಅನಿಸ್ತಾ ಗೊತ್ತೇ?
ಹೇಗನಿಸ್ತಾ ಇದೆ?
ಇನ್ನೊಮ್ಮೆ ನಿನ್ನ ಕೈ ಹಿಡಿದು ಹಾಡು ಕುಣಿಬೇಕೆನ್ನುವುದೇ ನನ್ನ ಆಸೆ.
ಏನ್ರಿ ನಿಮ್ಮ ಆಸೆ? ಎಷ್ಟು ವಯಸ್ಸಾಯ್ತಲ್ರಿ, ಇನ್ನೂ ಹುಡುಗಾಟಿಕೆ ಕಮ್ಮಿ ಆಗಿಲ್ಲ. ಇರ್ಲಿ, ಪತಿ ಮಾತನ್ನು ಕೇಳೋದು ಸತಿಯ ಧರ್ಮ. ನೀವು ಎಷ್ಟೇ ತಂತಿ ಆಗ್ಲಿ
ಹಿರಿಯಾರ ಶಾಸ್ತ್ರ ಮಾಡಿದೇನೆ ಸುಳ್ಳು ಏನೇ ಕಾವೇರಿ?
ಗೊತ್ತೈತ್ರಿ,
ಹುಂಚಿ ಗಿಡ ಹುಳಿಯಾದ್ರೂ ಉಪ್ಪು.
ಹೋಳಿ ಮುಪ್ಪಲ್ಲ.
ಹೃದಯದಲ್ಲಿ ಏನಿದೋ ನದಿಯೊಂದು ಓಡಿದೆ, ಹೃದಯದಲ್ಲಿ ಏನಿದೋ ನದಿಯೊಂದು ಓಡಿದೆ, ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂ ಅರಳಿ, ಜೊತೆಯಲ್ಲಿ ಪ್ರೇಮ ಗೀತೆಯಾಡುವ ಈಗ. ಹೃದಯದಲ್ಲಿ ಏನಿದು ನದಿಯೊಂದು ಓಡಿದೆ.
ಸುಯ್ ಎನ್ನುತ್ತಾ ಬೀಸುವ ತನ್ನದೇ ಗಾಳಿ. ಈ ಮನಸ್ಸು ಸೋಲುತ್ತಿದೆ, ಮಾಡುವುದೇ ಈಗ. ಹೃದಯದಲ್ಲಿ ಏನಿದು ನದಿಯೊಂದು ಓಡಿದೆ. ಜುಮ್ ಎನ್ನಿಸಿ ತನುವಲಿ ಓಡುವ ಮಿಂಚುಗೆ. ಈ ಬೆಸುಗೆ ಏರುತ್ತಿದೆ. ಹೃದಯದಲ್ಲಿ ಏನಿದು ನದಿಯೊಂದು ಓಡಿದೆ. ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಅರಳಿ ಜೊತೆಯಲ್ಲಿ ಪ್ರೇಮ ಗೀತೆಯಾಡುವ ಸೈಗ.
ಓ ಕಾವೇರಿ, ನನ್ನ ತಮ್ಮ ಮನೆಯಲ್ಲಿ ಕಾಣ್ತಾ ಇಲ್ಲಲ್ಲ, ಎಲ್ಲಿಗೆ ಹೋಗಿದ್ದಾನೆ?
ಅದೋ ನೋಡ್ರಲ್ಲಿ, ನೆನ್ಸು ಅಷ್ಟರಲ್ಲಿ ನನ್ನ ಮೈದುನ ಬಂದೇ ಬಿಟ್ಟ.
ಗಡ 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 ಗುಡು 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 ವೀರಭದ್ರ. ಗಡ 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 ಗುಡು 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 ವೀರಭದ್ರ.
ಭದ್ರ ವೀರಭದ್ರ, ಈ ವೀರಭದ್ರನ ಬ್ಯಾರೆ, ಈ ವೀರಭದ್ರನ ಸ್ಟೈಲೇ ಬ್ಯಾರೆ. ಅಣ್ಣ, ಏನೋ ಅಣ್ಣ ಅತ್ತಿಗೆಯರು ಒಳ್ಳೆ ಖುಷಿಯಾಗಿದ್ದೀರಲ್ಲ, ನಮ್ಮೂರು ಹೋಟ್ಲಿಗೇನಾದರೂ ಕರೆದುಕೊಂಡು ಹೋಗಿದ್ದೀಯಾ ಅಣ್ಣ? ಅದಕ್ಕಾಗಿ ಹೇಳುತ್ತಾರೆ, ಭಾವನೆ ಒಳ್ಳೆಯದಿದ್ದರೂ ಭಾಗ್ಯವೇ ಬೆನ್ನತ್ತಿ ಬರುತ್ತಿದೆ. ವಿನಯವು ನಮ್ಮೊಳಗಿದ್ದರೆ ವಿಜಯವೇ ನಿನ್ನದಾಗುತ್ತಿದೆ. ಸಹನೆಯು ನಮ್ಮೊಳಗಿದ್ದರೆ ಸಕಲವೇ ನಿನ್ನದಾಗುತ್ತಿದೆ ಅತ್ತಿಗೆ. ಹಾ ಅತ್ತಿಗೆಮ್ಮ, ಇನ್ನೂ ಇಷ್ಟು ಹೊತ್ತಾದರೂ ನಿನ್ನ ದೇವರ ಪೂಜೆ ಮುಗಿದಿಲ್ಲವೇ?
ಮುಗಿದಿದೆ ಮೈದುನ, ನೀನ್ ಬರೋ ದಾರಿನೇ ಕಾಯ್ತಾ ಇದ್ದೆ. ಮೊದಲು ದೇವ್ರ ನಮಸ್ಕಾರ ಮಾಡು.
ಆಯ್ತು ಅತ್ತಿಗೆ.
ತಮ್ಮ, ಇದೇನಪ್ಪ ನಿನ್ನ ಮೈ ತುಂಬ ಕೆಂಪ ಬಣ್ಣ?
ಅಣ್ಣ, ಇಂದು ನಮ್ಮ ಮಾರುತೇಶ್ವರನ ಜಾತ್ರೆ ಅಲ್ಲವೇ? ಆ ಜಾತ್ರೆಯಲ್ಲಿ ನನ್ನ ಎತ್ತುಗಳನ್ನು ಜೋಡೆತ್ತಿನ ಗಾಡಿಯ ಸ್ಪರ್ಧೆಗೆ ಬಿಟ್ಟಿದ್ದೆ. ಆ ಸ್ಪರ್ಧೆಯಲ್ಲಿ ನನ್ನ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದಾವೆ. ಅದಕ್ಕಾಗಿ ಅಣ್ಣ ಈ ಕೆಂಪು ಬಣ್ಣ.
ಗಜೇಂದ್ರ, ಏನು ಮಾತನಾಡುತ್ತಿರುವೆ ನೀನು? ಕಲಿತವನಾಗಿ ನೀನೇಕೆ ನಮ್ಮ ಎತ್ತುಗಳನ್ನು ಸರ್ತಿಗೆ ಬಿಟ್ಟೆ?
ಯಾಕ್ರಿ ಮಾವ, ನನ್ನ ಗಂಡ ಎತ್ತುಗಳನ್ನ ಷರತ್ತಿಗೆ ಬಿಡಬಾರ್ದಾಗಿತ್ತಿ?
ಬಿಡಬಾರ್ದಾಗಿತ್ತು ಸರೋಜ, ಬಿಡಬಾರ್ದಾಗಿತ್ತು. ಯಾಕಂದ್ರೆ ಪ್ರತಿ ವರ್ಷಕ್ಕೊಮ್ಮೆ ಆ ನಂಜೇಗೌಡನ ಎತ್ತುಗಳು ಪ್ರಥಮ ಸ್ಥಾನ ಪಡೀತಿದ್ದು. ಈ ವರ್ಷ ನಮ್ಮ ಎತ್ತುಗಳನ್ನು ಪ್ರಥಮ ಸ್ಥಾನ ಪಡೆದವೆಂದರೆ ನಮ್ಮ ಮೇಲೆ ಕೆಂಡ ಕಾರುತ್ತಾನೆ ಆ ಬಂಡಗೌಡ.
ಅಣ್ಣ, ಒಂದು ವೇಳೆ ಆ ಗೌಡ ನನ್ನ ಮನೆತನದ ಮೇಲೆ ಕೆಂಡ ಕಾರಿದ್ದ ನಿಜವಾದರೆ ಅವನ ರುಂಡ ಹಾರಿಸಿ ನಾ ಮೆಡುವ ಮೆಟ್ಟಿನ ಸರಮಾಲೆಯನ್ನು ಹಾಕಿ ನಮ್ಮ ಹೊಲದಲ್ಲಿರುವ ಬನ್ನಿ ಮಾಂಕಾಳಿ ಗಿಡಕ್ಕೆ ಕಟ್ಟದಿದ್ದರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ.
ಮುಚ್ಚು ಬಾಯಿ, ಹುಚ್ಚರಂತೆ ಮಾತನಾಡಬೇಡ. ನಮ್ಮಂತ ಬಡವರು ಬದುಕಬೇಕಾದರೆ ಅಂತ ಶ್ರೀಮಂತರಿಗೆ ಶರಣಾಗಲೇಬೇಕು ತಮ್ಮ, ಶರಣಾಗಲೇಬೇಕು.
ಅಣ್ಣ, ವಣಿಕಿ ಒಬ್ಬವ್ವ, ವೀರರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಸಿಂಧೂರ ಲಕ್ಷ್ಮಣ, ಸಂಗೊಳ್ಳಿ ರಾಯಣ್ಣ ಕಟ್ಟಿದ ದೇಶದಾಗ ಮರಣ ಬಂದರೂ ಶರಣಾಗುವ ಸಣ್ಣ ನಾನಲ್ಲಣ್ಣ, ಗಂಡದಿಯ ಪುಂಡ ಹುಲಿ ನಿನ್ನ ತಮ್ಮ.
ನಿಜವಿದೆ ಮಾವ, ನನ್ನ ಗಂಡ ಆಡಿದ ಮಾತುಗಳು. ಗಂಡು ಗಲಿ ಪುಂಡ ಹುಲಿಯಾಗಿ ಮೆರೆಯುತ್ತಿರುವ ನನ್ನ ಗಂಡನನ್ನ ಮೀರಿಸುವ ಗಂಡು ಯಾರು ಹುಟ್ಟಿಲ್ಲ ಈ ಭೂಮಿ ಮೇಲೆ.
ಸರೋಜ, ಯಾಕೆ ಬೇಕಮ್ಮ ನಮ್ಮಂತ ಬಡವರಿಗೆ ಗರ್ವದ ಮಾತು? ನಾವು ಸಮಾಧಾನದಿಂದ ಸಾಗಿದ್ರೆ ನಮ್ಮ ಬಾಳು ಸುಗಮವಾಗಿ ಸಾಗುವುದು.
ಹೌದು ತಮ್ಮ, ನಿಜವಿದೆ. ನಿನ್ನ ಅತ್ತಿಗೆ ಹೇಳೋ ಮಾತು ನಿಜವಿದೆ.
ಅಣ್ಣ, ಅತ್ತಿಗೆ ನಿಮ್ಮ ಮಾತನ್ನೇ ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾತನಾಡಿದಕ್ಕೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಣ್ಣ.
ಕುಮಾರ, ಈಗ ಬಂದೇನಪ್ಪ?
ಹ್ಞೂ ಅಪ್ಪಾಜಿ, ಈಗ ತಾನೇ ಬಂದೆ. ಯಾಕೆ ಚಿಕ್ಕಪ್ಪ, ಯಾರನ್ನು ಕ್ಷಮೆ ಕೇಳ್ತಿರುವೆ?
ಕುಮಾರ, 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 ತಂದೆ ಅಣ್ಣ ಅತ್ತಿಗೆಯರನ್ನು ಕ್ಷಮೆ ಕೇಳುತ್ತಿದ್ದೇನೆ ಕುಮಾರ.
ನೋಡಪ್ಪ, ದೊಡ್ಡವ್ರ ವಿಷಯದಲ್ಲಿ ಸಣ್ಣವರು ತಲೆ ಹಾಕಬಾರ್ದು. ನೀನು ಸ್ಕೂಲ್ಗೆ ಹೋಗು ಕಂದ.
ಅಮ್ಮ, ನಾನಿಂದು ಶಾಲೆಗೆ ಹೋಗುವುದಿಲ್ಲ, ಏಕೆಂದರೆ ಇಂದು ನಮ್ಮೂರಿನಲ್ಲಿ ಮಾರುತೇಶ್ವರನ ಓಕುಳಿ ಇದೆ.
ಆಯ್ತಪ್ಪ, ನಿನ್ನ ಇಷ್ಟದಂತೆ ನೀನು ಜಾತ್ರೆನೇ ಮಾಡು. ಕಾವೇರಿ, ಯಾಕವನು ಗೋಳಕ್ಕೆ ಹಾಕೋತಿ? ಬಿಡ್ಲಿ, ಜಾತ್ರೆನೇ ಮಾಡ್ಲಿ.
ಏನ್ರಿ, ಎಲ್ಲರೂ ಜಾತಿ ಮಾಡೋ ಖುಷಿಯಾಗ ಊಟನ ಮರ್ತೀರಿ ಅಂತ ಕಾಣಿಸ್ತೈತಿ. ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಅತ್ತಿಗೆ, ಊಟದಕ್ಕಿಂತ ಮುಂಚೆ ನಿನ್ನ ಬಾಯಿಂದ ಒಂದು ಸುಮಧುರ ಗೀತೆ ಕೇಳಬೇಕೆನ್ನುವುದೇ ನಮ್ಮೆಲ್ಲರ ಆಸೆ.
ಹೌದಾ? ಹಾಗೆ ಆಗ್ಲಿ.
ಚಿಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚಿಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಆಸೆಗೊಂದು ತುತ್ತು, ಒಂದು ಆಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇರಾಗುವುದು. ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆ ಎದೆಗೂಡಿದು. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ, ಸ್ವರ್ಗಕ್ಕೆ ಏನೇ ಹಾಕು ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಟ್ಟಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಈ ನನ್ನ ಮಾತು ಒಂದೇ, ಮಾತಿನ ದಾಟಿ ಒಂದೇ, ಭಾವಕ್ಕೆ ಬೆಲೆಯಲ್ಲಿದೆ. ಅತಿ ಎಷ್ಟು ಕಲ್ಪನೆಯಿಂದ, ಅತಿ ಎಷ್ಟು ಭಾವನೆಯಿಂದ ಈ ನಮ್ಮ ಹಾಡಾಗಿದೆ. ತಿರುತಿರುಗಿ ತಿರುಗಿದರು ಕಾಲದ ಗಡಿಯಾರ, ಆಕಾಶವೇ ಈ ಕಡೆ ತಿರುಗು, ಈ ಭೂಮಿಯ ಕಡೆ ತಿರುಗು, ಎಲ್ಲೆಲ್ಲೂ ನಮ್ಮ ಸಂಗಮ.
ಕಾವೇರಿ, ಏನಾಯ್ತು ಕಾವೇರಿ, ನಿನಗೆ ಏನಾಯ್ತು?
ರೀ, ಯಾಕೋ ನನ್ನ ಎದೆ ಚುಚ್ಚುತ್ತಾ ಇದೆ ಸ್ವಾಮಿ. ಅಮ್ಮ, ನನ್ನಿದೆ ತುಂಬಾ ಚುಸ್ತಾ ಇದೆ ಅಮ್ಮ.
ಕಾವೇರಿ, ಬೇಗನೆ ಹೋಗಿ ಡಾಕ್ಟರ್ನ ಅದು ಕರೆದುಕೊಂಡು ಬರ್ಲಿ ಕಾವೇರಿ, ಕರೆದುಕೊಂಡು ಬರ್ಲಿ.
ಅಮ್ಮ, ಏನಾಯ್ತಮ್ಮ ನಿನಗೆ?
ಬೇಡ ಸ್ವಾಮಿ,
ಏನಾಯ್ತು?
ನನ್ಗೇನಾಗಿಲ್ಲ ಕಂದ. ಕಂದ ಸರೋಜ, ಈ ನನ್ನ ಮಗನನ್ನ ನಿನ್ನ ಮಗನ ಹಾಗೆ ನೋಡ್ಕೋ ಜವಾಬ್ದಾರಿ ನಿನಗೆ ಸೇರಿದ್ದು ಅಮ್ಮ.
ಅಕ್ಕ, ನಿನ್ಗೇನೋ ಆಗೋದಿಲ್ಲ ಅಕ್ಕ, ಸ್ವಲ್ಪ ಸಮಾಧಾನದಿಂದ ಇರು.
ಅಣ್ಣ, ಹತ್ತಿಗೆಯನ್ನು ಮೊದಲು ಆಸ್ಪತ್ರೆಗೆ ಆದರೂ ಕರೆದುಕೊಂಡು ಹೋಗೋಣ ನಡೆಯಣ್ಣ.
ಬೇಡ ತಮ್ಮ, ಬೇಡ. ಬಾಜು ಮನೆ ರಾಜನನ್ನು ಕರೆದುಕೊಂಡು ನಾನೇ ಹೋಗುತ್ತೇನೆ. ನೀನು ಮನೆ ಕಡೆ ಜೋಪಾನ.
ಚಿಕ್ಕಮ್ಮ, ಚಿಕ್ಕಮ್ಮ.
ಬಾ ಕಾವೇರಿ, ಬೇಗನೆ ಆಸ್ಪತ್ರೆಗೆ ಹೋಗೋಣ.
ನಿಂತ್ಕೋ ಅಮ್ಮ, ನಿನ್ನೊಂದಿಗೆ ನಾನು ಬರ್ತೇನೆ.
ಬೇಡಪ್ಪ ಬೇಡ, ಅವರು ಆಸ್ಪತ್ರೆಗೆ ಹೋಗಿ ಬೇಗ ಬರ್ತಾರೆ ರೀ. ನಾವು ಇಲ್ಲೇ ಹೆಚ್ಚು ಹೊತ್ತು ನಿಂತ್ರೆ ಮಗು ಹಠ ಮಾಡುತ್ತೆ. ಬನ್ನಿ ಒಳಗಡೆ.
ಆಯ್ತು ನೋಡಿ ಸರೋಜ, ಹೋಗೋಣ.